Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು Nandinishivu Kumar. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನಮ್ಮ ಮನೆ ಹತ್ರ ವಾತಾವರಣ ಹೇಗಿದೆ ಅಂತ. ಬೆಳಗ್ಗೆ ಬೆಳಗ್ಗೆನೆ ಸೊ 6 ಗಂಟೇಲಿ ನೋಡಿ ತಣ್ಣ ಗಾಳಿ ಬರ್ತಿತ್ತು. ಸೊ ತಣ್ಣಗಿತ್ತು ವಾತಾವರಣ ಎಲ್ಲ. ಮೋಡನೂ ಅಷ್ಟು ತುಂಬ ಇಷ್ಟ ಆಯಿತು. ಸೊ ನಾನು ಕಾಳೆಲ್ಲ ಹಾಕೋದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, because charger ಖಾಲಿಯಾಗಿತ್ತು. ಸೊ ಸ್ವಲ್ಪ ಚಾರ್ಜರ್ ಆದಮೇಲೆ ನೋಡಿ ಕಾಳನ್ನ ಬೇಯಿಸ್ಕೊಂಡು, ಆಲೂಗಡ್ಡೆನೂ ಕಾಳನ್ನ ಬೇಯಿಸ್ಕೊಂಡು ನೆಕ್ಸ್ಟ್ 2 ಬದನೆಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಇದೇನು ಸಾಂಬಾರು ಅಂದರೆ ಹಾಲು ಸಾಂಬಾರು. ಹಾಲು ಹಾಕು ಮಾಡಿ ಸಾಂಬಾರು. ಸೊ ನೋಡಿ ಹಾಲು ಸಾಂಬಾರಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಬೇಯಿಸ್ಕೊಂಡಿರೋ ಕಾಳು, 2 ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ. ಈರುಳ್ಳಿ ಹಾಕೋದಿಲ್ಲ ಇದಕ್ಕೆ. ಜಾಸ್ತಿ ಸಾಂಬಾರು ಮಾಡೋರು ಒಂದೇ ಒಂದು ಈರುಳ್ಳಿ ಸುಟ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೆಣಸು, ಜೀರಿಗೆ ಒಂಚೂರು ಮೆಣಸು ಬೆಳ್ಳುಳ್ಳಿನೇ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗಿರೋದು. ಸೊ ನೋಡಿ ಟೊಮೊಟೊ, ಈರುಳ್ಳಿ, ಸಾಂಬಾರು ಪುಡಿ, ಧನಿಯಾ ಪುಡಿ ಏನೂ ಇಲ್ಲ, ಬರೀ ಮೆಣಸಿನ್ಕಾಯಿ ಅಷ್ಟೇ ಹಾಲು ಸಾಂಬಾರು. ಸೊ ನೋಡಿ ಏನಪ್ಪ ಇದು ಹಾಲು ಹಾಕಿಲ್ಲ ಅಂದ್ಕೋಬೇಡಿ. ಸೊ ಹಾಲು ಹಾಕ್ತೀನಿ ನೋಡಿ, ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಚಟ್ನಿ ಥರ ಇದೆ. ನನಗೆ ಚಟ್ನಿ ಫೀಲ್ ಆಯಿತು. ಸೊ ಹಾಗಾಗಿ ನೋಡಿ ತಿಳಿ ತಿಳಿ ಆಗಿದೆ. ಸ್ವಲ್ಪ ಚೆನ್ನಾಗಿ ಕಾಯಬೇಕಿದು. ಕಾಯ್ದ ಮೇಲೆ ನಾನು ಒಂದು ಗ್ಲಾಸಲ್ಲಿ ಚೆನ್ನಾಗಿ ಕಾಯಿಸಿಟ್ಕೊಂಡಿರೋ ಹಾಲು ನೋಡಿ, ಕಾಯಿಸಿರೋ ಹಾಲೇ ಹಾಕಬೇಕು. ಹಸಿ ಹಾಲು ಹಾಕಿದ್ರೆ ಒಂಥರ ಜಿಡ್ಡು ಅನಿಸುತ್ತೆ, ತಿನ್ನೋಕ್ಕಾಗೋದಿಲ್ಲ. ಮುದ್ದೆಗೂ ಅಷ್ಟು ಜಿಡ್ಡು ಜಿಡ್ಡು ಅನಿಸುತ್ತೆ. ಚೆನ್ನಾಗಿ ಕಾಯಿಸ್ಕೊಂಡು ಹಾಲು ಹಾಕಬೇಕು. ಸೊ ಅದು ಕಾಯೋ ಅಷ್ಟರಲ್ಲಿ ನಾನು ಸ್ವಲ್ಪ ಕೆಲಸ ಇದೆ, ಹಂಡದಲ್ಲಿ ನೀರು ಖಾಲಿಯಾಗಿದೆ, ಬಿಂದಿಗೆಲ್ಲ ಎತ್ತಿ ತೊಳ್ಕೊಳ್ತಿದ್ದೆ, ಮಾಡ್ತಿದ್ದೆ. ಸೊ ನೋಡಿ ಇದೆಲ್ಲ ಸ್ವಲ್ಪ ನೀಟಾಗಿ ಇಡಬೇಕು. ನನ್ನ ಮಗ ಎಲ್ಲಂದ್ರೆ ಅಲ್ಲಿ ಗ್ಲಾಸ್ಗಳನ್ನೆಲ್ಲ ತೊಗೊಬರೋದು, ಕುಡಿಯೋದು, ಎಲ್ಲರ ಗ್ಲಾಸ್ನು ತೊಗೊಬಂದು ಎಲ್ಲಂದ್ರೆ ಅಲ್ಲಿ ಇಡ್ತಾನೆ. ಸೊ ನೋಡಿ ಹಾಲು ಹಾಕಿದ್ದೆ, ಬಟ್ ಅದು ವಿಡಿಯೋ ಹಾಕ್ತಿದ್ದೆ ಅಂದ್ಬಿಟ್ಟು ಆನೇ ಮಾಡ್ದಿರಾ ಕಂಟಿನ್ಯೂ ಮಾಡಿಬಿಟ್ಟಿದ್ದೆ. ಅದು ವಿಡಿಯೋನೇ ಆಗಿರಲಿಲ್ಲ, ಬೇಜಾರಾಯಿತು. ಸೊ ಹಾಲು ಹಾಕಿದೆ ನಾನು, ಒಂದು ಗ್ಲಾಸಷ್ಟು ಹಾಲು ಹಾಕಿದೆ. ಸೊ ಅದಕ್ಕೆ ಖಾಲಿ ಗ್ಲಾಸ್ ತೋರಿಸ್ದೆ ನಿಮಗೆ. ಅದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ನೋಡಿ ಕಾಯಿಸ್ಕೊಂಡು ಒಂದು 5 ನಿಮಿಷ ಅಷ್ಟು ಕಾಯಿಸ್ಕೊಂಡು ಸ್ಲಿಮ್ಮಲ್ಲೇ ನಾನು ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ನೋಡಿ ಕರಿಬೇವು ಮತ್ತು ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ತಿದ್ದೀನಿ ಅಷ್ಟೇ, ಇನ್ನೇನು ಹಾಕ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬದನೆಕಾಯಿ ಆಗಿರ್ಬೋದು, ಕಾಳಾಗಿರ್ಬೋದು, ತುಂಬ ಚೆನ್ನಾಗಿತ್ತು ಸಾಂಬಾರಂತೂ. ಸ್ವಲ್ಪ ಸಪ್ಪೆ ಆಗಿತ್ತು ಅಷ್ಟೇ, ನಮ್ಗೆ ಸರಿಯಾಗಿತ್ತು. ಬಟ್ ದೊಡ್ಡೋರಿಗೆ ಸ್ವಲ್ಪ ಇರಬೇಕಲ್ಲ ಉಪ್ಪು ಉಪ್ಪೆ. ಸೊ ಹಾಗಾಗಿ ನಾವು ಸ್ವಲ್ಪ ಕಮ್ಮಿನೇ ಯಾವಾಗಲೂ ಹಾಕಿರ್ತೀನಿ. ನೋಡಿ ಸಾಂಬಾರು ಎಷ್ಟು ಚೆನ್ನಾಗಿದೆ, ಹಸ್ರು ಕಲರ್ ಬಂದಿದೆ. ನಾನು ಹೇಳಿಲ್ವ ಕೊತ್ತಂಬರಿ ಹಾಕಿದ್ರೆ ಕಲರ್ ಬರುತ್ತೆ. ಇದು ಸ್ವಲ್ಪ ನೋಡಿ ಕೊತ್ತಂಬರಿ ಹಾಕಿದೆ, ಸಾಂಬಾರು ಆಯಿತು. ಸೊ ಹಾಗಾಗಿ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕಾಫಿ ಸನ್ರೈಸ್ ಕುಡಿಯೋಣ ಅಂದ್ಬಿಟ್ಟು ಸ್ವಲ್ಪ ಸನ್ರೈಸ್ ಹಾಕ್ಕೊಂಡು ಬಂದೆ. ಸೊ ಹಾಗೆ ಅಲ್ಲಿಟ್ಬಿಟ್ಟು ಹೀಟ್ರಿಗೂ ಹಾಕಿದೆ. ಸೊ ಹಾಗೆ ರೆಡಿಯಾಗಿ ಕ್ಲಾಸ್ಗೂ ಕಂಟಿನ್ಯೂಸ್ ಆಗಿ ಹೋದೆ ನಾನು. ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತೀನಿ. ಸೊ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬಂದೆ. ನನ್ನ ಮಗ ನೋಡಿ ಅಳ್ಕೊಂಡು ಆಡ್ತಿದ್ದ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಅವನ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ನೋಡಿ, ಅಲ್ಲಿ ಕವರ್ ಕಾಣಿಸ್ತಿದೆಯಲ್ಲ, ಅದು ನಮ್ಮ ಹಸ್ಬೆಂಡ್ಗಂತ ಬನಿಯನ್ಗಳು ತಂದಿದ್ದೆ. ಸೊ ಅದು ಆಗ್ತಿಲ್ವಂತೆ, ಟೀ ಶರ್ಟ್ಸು ಬನೀನ್ಸು ಅದು 100 ತಂದುಬಿಟ್ಟಿದ್ದೀನಿ ನಾನು. ಅವ್ರಿಗೆ 90 ಆದರೆ ಸಾಕಂತೆ. ಸೊ ಹಾಗಾಗಿ ಎಕ್ಸ್ಚೇಂಜ್ಗೆ ಹೋಗೋಣ ಅಂದ್ಬಿಟ್ಟು ಅವ್ರು ಬಂದಾಗೆ ಹೇಳಿದ್ರು. ನಾನು ಸ್ವಲ್ಪ ಸುಸ್ತಾಗಿತ್ತಲ್ವ, ಸೊ ಅವ್ನು ಆಡ್ತಿದ್ನು ಬೇರೆ, ಕೂತ್ಕೊಂಡೇ ಇದ್ದೆ ನಾನು, ಅವನು ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು. ಸೊ ಆಮೇಲೆ ಸರಿ ಟೈಮ್ ಆಯಿತು ಅಂದ್ಬಿಟ್ಟು ಎಲ್ಲ ಆಟ ಸಾಮಾನುಗಳೆಲ್ಲ ಎತ್ತಿಟ್ಟು ನೆಕ್ಸ್ಟು ಹೋಗ್ತಾ ಇದ್ದೀರಿ ಆನೇಕಲ್. ಸೊ ಮಕ್ಕಳಿಗೆ ಎಷ್ಟು ಆಟ ಸಾಮಾನು ಇದ್ದರೂ ಸಾಲೋದಿಲ್ಲ ಅಲ್ವಾ? ಎಷ್ಟು ಆಟ ಸಾಮಾನಿದೆ, ಗಾಡಿ ಇದೆ, ಸೈಕಲ್ಗಳಿದೆ, ಅವ್ನಿಗೆ ಎಷ್ಟಿದ್ರೂ ಆಸೆನೇ ತೀರೋದಿಲ್ಲ. ನೋಡಿ, ತೆಂಗಿನಕಾಯಿ ಮರ ಆನೇಕಲ್ ಹತ್ರ ಇಲ್ಲೇ ನಾವು ತೊಗೊಬಂದಿದ್ದಿದ್ದು, ಬ್ಯಾಗಲ್ಲಿ ಇಟ್ಕೊಂಡಿದ್ದೆ, ತೊಗೊಂಡೋಗ್ದಿರ ಹೋಗ್ತಿದ್ದೆ. ಆಮೇಲೆ ಬಂದು ಬ್ಯಾಗಲ್ಲಿತ್ತು ಕವರು, ಅದನ್ನ ತೊಗೊಂಡು ಹೋಗ್ತಿದ್ದೀನಿ. ಬಟ್ ಏನೋ ಒಂಥರ ಮನಸ್ಸಿಗೆ ಬೇಜಾರು ಅನಿಸುತ್ತೆ, ಬಟ್ ಯಾಕಂತ ಗೊತ್ತಿಲ್ಲ. ಸೊ ನೋಡಿ, ತಗೊಂಡೆ. ನೋಡಿ ಬೊಂಬೆಗಳು, ನನ್ನ ಮಗನ ಆ ತಲೆ ಬುಲ್ಡೆನೆಲ್ಲ ನೈಸ್ ಇದೆ ಅಂದ್ಬಿಟ್ಟು ಸವರ್ತಿದ್ದ. ನೋಡಿ, ಇಲ್ಲೇ ತೊಗೊಂಡಿದ್ದಿದ್ದು. ಆಮೇಲೆ ನಾವು ಎಕ್ಸ್ಚೇಂಜ್ ಮಾಡಿಕೊಂಡು ತಗೊಂಡು ರೇಷನ್ ತೊಗೊಬರೋಣ ಅಂದ್ಬಿಟ್ಟು ರೇಷನ್ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ಅಲ್ಲೇ ಯೋಚನೆ ಮಾಡಿದ್ರಿ. ಸೊ ನೋಡಿ, ಎಕ್ಸ್ಚೇಂಜ್ ಆಯಿತು. ಅವನು ಅವ್ರ ಅಪ್ಪನ ಬಿಡ್ತಾಯಿಲ್ಲ, ಕಾಲು ಗಟ್ಟಿಯಾಗಿ ಹಿಡ್ಕೊಂಬಿಟ್ಟಿದ್ದ. ಸೊ ನೋಡಿ, ಹಾಗೆ ನಾನು ರೇಷನ್ ತೊಗೊತಾ ಇದ್ದೆ, ಏನೇನು ಬೇಕಂತ ಲಿಸ್ಟ್ ಹೇಳ್ತಾ ಇದ್ದೆ, ಅವ್ರು ಕೊಡ್ತಿದ್ರು. ಇಲ್ಲಿ ಹೋಲ್ಸೇಲ್ ಅಂಗಡೀಲಿ ನಾವು ಸೊ ತಗೊಂಡು ಎಲ್ಲ ಮನೆಗೆ ಬಂದ್ರಿ. ನೋಡಿ ಏನೇನು ತೊಗೊಬಂದಿದ್ದೀನಿ ಅಂತ. ಸೊ ಎಲ್ಲ ತೊಗೊಬಂದಿದ್ದೆ, ಅದು ಏನೇನು ಅಂತ ಹೇಳೋಕ್ಕಾಗೋದಿಲ್ಲ. ಮನೆ ರೇಷನ್ ಐಟಮ್ ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಸೊ 5,000 ಬಿಲ್ಲಾಗಿತ್ತು ಅಷ್ಟೇ. ಬಟ್ಟು ಕಮ್ಮಿನೇ ತೊಗೊಬಂದಿದ್ದು, ಆದರೆ ಎಲ್ಲ ರೇಟ್ ಜಾಸ್ತಿ ಆಗಿದೆ. ಶಾಂಪುಗಳು ಸೊಪ್ಪುಗಳು ಹೆವಿ ಇತ್ತು. ಸೊ ಹಾಗಾಗಿ ನೋಡಿ, ನನ್ನ ಮಗ ಎಲ್ಲ ಒಂದೊಂದೇ ಶಾಂಪ್ನೆಲ್ಲ ತೆಗೆದು ತೆಗೆದು ಬಿಸಾಕ್ತಿದ್ದಾನೆ. ಸೊ ನಮ್ಮ ಮನೆಗೆ ಅಕ್ಕಿ ಬೇಗ ಖಾಲಿ ಆಗುತ್ತೆ, ಅದಕ್ಕೆ ಮುದ್ದೆಗೆ ಅಂದ್ಬಿಟ್ಟು ನುಚ್ಚು ತೊಗೊಬಂದೆ. ಮುದ್ದೆ ಇಲ್ದಿರ ಮುದ್ದೆಗೆ ನಮ್ಮ ಮನೆಗೆ ಅಕ್ಕಿ ಹಾಕಲೇಬೇಕು, ಜಾಸ್ತಿನೇ ಇರಬೇಕು, ಅನ್ನನೇ ಇರಬೇಕು, ಆಗಲೇ ನಮ್ಮ ಮನೇಲಿ ತಿನ್ನೋದು. ಸೊ ಹಾಗಾಗಿ ನಾನೆಲ್ಲ ಎತ್ತಿಡ್ತಾಯಿದ್ದೆ. ನನ್ನ ಮಗ ನೋಡಿ ಏನು ಮಧ್ಯದಲ್ಲಿ ಬಂದು ಏನೇನು ಕಾಟ ಕೊಡ್ತಾನೆ. ಸೊ ಇನ್ನೊಂದು ಎಣ್ಣೆ ಸ್ವಲ್ಪ ಈಗ ಮತ್ತೆ ಜಾಸ್ತಿ ಆಗಿದೆ. ಸೊ ಪ್ಲೀಸ್ ಅಡುಗೆ ಮಾಡೋರು ನೋಡ್ಕೊಂಡು ಮಾಡಿ, ಸ್ವಲ್ಪ ಎಣ್ಣೆ ಕಮ್ಮಿ ಬಳಸ್ಕೊಳ್ಳಿ ಅಷ್ಟೇ. ಸೊ ನೋಡಿ, ಎಲ್ಲ ಐಟಮು ತಂದಿದ್ದೀನಿ. ತೊಗರಿಬೇಳೆ, ಸಕ್ಕರೆ, ಎಣ್ಣೆ, ಶಾಂಪು, ಸೋಪು, ಎಣ್ಣೆಗಳು ಎಲ್ಲ, ದೀಪದ ಎಣ್ಣೆ ಎಲ್ಲ ಎಲ್ಲ ತೊಗೊಬಂದು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ. ಸೊ ಪ್ಲೀಸ್ ಯಾರು ವಿಡಿಯೋ ನೋಡ್ತಾಯಿದ್ರು ಎಲ್ರಿಗೂ ತುಂಬ thank you. Bye bye.